ಸೂರ್ಯಕಿರಣದ ನಮನಗಳನ್ನು ಅರ್ಪಿಸುತ್ತಾ ಎಲ್ಲರಿಗೂ ಶುಭೋದಯ. ಹೀಗೆ ನಾನು ಮಾತನಾಡ್ತಿರ್ತಕ್ಕಂಥ ವಿಷಯ, ಈಗಾಗಲೇ 3 ದಿನಗಳ ಸ್ಪಾರ್ಕ್ ಅಕಾಡೆಮಿ ನಡೆಸಿರ್ತಕ್ಕಂಥ ಈ ಒಂದು ಕಾರ್ಯಾಗಾರದಲ್ಲಿ ಅತ್ಯಂತ ಉತ್ಕೃಷ್ಟವಾದ, ವಿಶೇಷವಾದಂಥ ಹಾಗೂ ವಿಭಿನ್ನವಾಗಿರ್ತಕ್ಕಂಥ ವಿಷಯಗಳನ್ನು ನಮಗೆಲ್ಲರೂ ಕೂಡ ಬೋಧಿಸಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸತೀಶ್ ಸರ್ ಇರ್ಬೋದು, ಹಾಗೂ ಇದರ ಒಂದು ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಸರ್ ಆಗಿರ್ಬೋದು, ತದನಂತರ ಇಲ್ಲಿ ನಮಗೆ MRP ಆಗಿ ಅಂದರೆ ನಮ್ಮ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರ್ತಕ್ಕಂಥ ಸಂದೀಪ್ ಸರ್ ಆಗಿರ್ಬೋದು, ಹಾಗೂ ಸತ್ಯವತಿ ಮೇಡಮ್ ಆಗಿರ್ತಕ್ಕಂಥವ್ರು ಕೂಡ, ಈ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ನಮಗೆ ವಿಶೇಷವಾದ ಮಾಹಿತಿಯನ್ನು ನೀಡಿದ್ದಾರೆ. ನಾನೊಬ್ಬ ಬಿಳಿ ಹಾಳೆಯಂತಿರ್ತಕ್ಕಂಥ ಭಾಷಣಕಾರನಾಗಿ ಬಂದಿದ್ದೆ. ಆದರೆ ಇವತ್ತು ಕೆಲವೊಂದು ಮಾತುಗಳನ್ನು ಆಡಲಿಕ್ಕೆ ಶಕ್ತಿಯನ್ನು ಕೊಟ್ಟಂಥದ್ದು, ಆ ಮಾತಾಡಲಿಕ್ಕೆ ಸಾಮರ್ಥ್ಯವನ್ನು ನೀಡಿರ್ತಕ್ಕಂಥದ್ದು ನನ್ನ ಪ್ರೀತಿಯ ಸ್ಪಾರ್ಕ್ ಅಕಾಡೆಮಿ ಅಂತೇಳಿ ಹೇಳಲಿಕ್ಕೆ ನಾನು ತುಂಬ ಆಸಕ್ತನಾಗಿ, ಆಸೆಯಿಂದ ಮತ್ತು ಉತ್ಸುಕನಾಗಿ ಹೇಳ್ತಾ ಇದ್ದೇನೆ ಅಂತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಸ್ಪಾರ್ಕ್ ಅಕಾಡೆಮಿಯಲ್ಲಿ ಕಲಿತಂಥ ವಿಚಾರಗಳೇನಪ್ಪ ಅಂದ್ರೆ, ಒಬ್ಬ ಭಾಷಣಕಾರನಿಗೆ ಇರಬೇಕಾದಂಥ ನಿಯಮಗಳೇನು, ಒಬ್ಬ ಭಾಷಣಕಾರ ಯಾವ ರೀತಿಯಲ್ಲಿ ಮಾತಾಡಬೇಕು, ಭಾಷಣಕಾರ ಎಲ್ಲಿ ಮಾತಾಡಬೇಕು, ಹೇಗೆ ಮಾತಾಡಬೇಕು, ಯಾರನ್ನು ಉದ್ದೇಶಿಸಿ ಮಾತಾಡಬೇಕು ಎನ್ನುವುದನ್ನು ಗಮನದಲ್ಲಿಟ್ಟುಕೊಂಡು ವಿಷಯ ಮಂಡನೆ ಮಾಡಿದಾಗ ಆ ವಿಷಯ ಭಾಳಷ್ಟು ಸ್ಪಷ್ಟೀಕರಣಗೊಂಡಾಗ ಮಾತ್ರ ಜನರಿಗೆ ಒಂದು ವಿಶೇಷವಾದ ಮಾಹಿತಿ ಮತ್ತು ಸಂದೇಶ ಮತ್ತು ಒಂದು ವಿಷಯ ಅವರಿಗೆ ತಲುಪುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ಬೋದು. ಅದೇ ರೀತಿಯಲ್ಲಿ ಈ ಒಂದು ಸಮಾಜದಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ಅತ್ಯಂತ ಬೆಲೆ ಇರತಕ್ಕಂಥದ್ದು ಕೇವಲ ಜ್ಞಾನಕ್ಕೆ ಮಾತ್ರ. Today is ruled by knowledge in the society. ಅಂದರೆ ಇವತ್ತು ಪ್ರಪಂಚವನ್ನು ಆಳ್ತಾ ಇರೋದು ಕೇವಲ ಜ್ಞಾನ ಮಾತ್ರ. ಅಂತಹ ಜ್ಞಾನವನ್ನು ಪಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ಕೆಲವೇ ಕೆಲವು ಸಂಸ್ಥೆಗಳಲ್ಲಿ ಸ್ಪಾರ್ಕ್ ಅಕಾಡೆಮಿ ಅಂತಕ್ಕಂಥದ್ದು ಇದು ಮೂಲ ಹಾಗೂ ಮುಖ್ಯವಾಗಿರ್ತಕ್ಕಂಥ ಒಂದು ಸಂಸ್ಥೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಕೂಡ ತಾವು ಮೊದಲು ಅಧ್ಯಯನ ಮಾಡಿ ನಂತರ ನಮಗೆ ಅಧ್ಯಾಪನ ಮಾಡುವ ಪ್ರಯತ್ನದಲ್ಲಿದ್ದಾರೆ ಅಂತಕ್ಕಂಥದ್ದು. ನಾವು ಕೂಡ ಇಲ್ಲಿ ಕಲಿತಿರ್ತಕ್ಕಂಥ ಈ ಭಾಷಣ ಶೈಲಿಯ ಹಾಗೂ ನಿರೂಪಣಾ ಶೈಲಿಯ ಅನೇಕ ವಿಚಾರಗಳನ್ನು ಕೂಡ ನಾವು ಕೂಡ ಕಲಿತುಕೊಂಡು ನಮ್ಮ ಜೀವನದಲ್ಲಿ ಕೂಡ ಅಳವಡಿಸಿಕೊಂಡು ಹಾಗೂ ನಮ್ಮ ಮುಂದಿನ ಭವಿಷ್ಯ ಏನಿದೆಯಲ್ಲ, ಭಾರತದ ಭವಿಷ್ಯವನ್ನು ಉಜ್ವಲಗೊಳಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೂ ಕೂಡ ನಾವು ಯಾವ ರೀತಿಯಲ್ಲಿ ಸಮಾಜದಲ್ಲಿ ಮಾತಾಡಬೇಕು, ಸಮಾಜದಲ್ಲಿ ಏನು ಮಾತಾಡಬೇಕು ಹಾಗೂ ಯಾವುದನ್ನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಹಾಗೂ ಸಮಾಜದಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದನ್ನು ನಾವು ಮಾಡಿದರೆ ಸರಿ ಇರುತ್ತದೆ, ಯಾವುದನ್ನು ಮಾಡಬಾರದು ಅಂತಕ್ಕಂಥ ವಿಚಾರಗಳನ್ನು ಇಟ್ಟುಕೊಂಡು ಸಮಾಜದಲ್ಲಿ ಯಾವುದೇ ಜನಕ್ಕೆ ನೋವಾಗದ ರೀತಿಯಲ್ಲಿ ಮಾತಾಡಬೇಕಾಗಿದೆ. ಅದಕ್ಕೆ ಮಾತಿನಿಂ ನಗೆ ನುಡಿಯು, ಮಾತಿನಿಂ ಅಗೆ ಕೊಲೆಯು, ಮಾತಿನಿಂ ಸರ್ವ ಸಂಪದವು, ಜಗಕ್ಕೆಲ್ಲ ಮಾತೇ ಮಾಣಿಕ್ಯ ಸರ್ವಜ್ಞ ಅಂತ ಮಾತನ್ನು ಹೇಳ್ತಾರೆ. ಅಂದರೆ ಇವತ್ತು ಮಾತು ಅಂತಕ್ಕಂಥದ್ದು ಏನಪ್ಪ ಅಂದ್ರೆ ಒಬ್ಬ ಮನುಷ್ಯನನ್ನು ಬದುಕಿಸಬಲ್ಲದು, ಆದರೆ ಮತ್ತೊಬ್ಬ ಮನುಷ್ಯನನ್ನು ಅದೇ ಮಾತು ಸಾಯಿಸಬಲ್ಲದು. ಅದಕ್ಕಾಗಿ ನಾವು ಆಡುವ ಮಾತು ಈಗಿರಲಿ ಗೆಳೆಯ, ಮೃದು ವಚನ ಮೂಲೋಕ ಗೆಲ್ಲುವುದು ತಿಳಿಯ, ಮೌನ ಮಗ್ಗೆಯ ನುಡಿದು ಮಾತರಳಿ ಬರಲಿ, 3 ದಿನದ ಬಾಳು ಮಜಮಗಿಸುತ್ತಿರಲಿ. ಅಂದರೆ ನಮ್ಮ ಈ 3 ದಿನದ ಸಂತೆಯಲ್ಲಿ ನಾವು ಆಡ್ತಕ್ಕಂಥ ಮಾತುಗಳು ಇನ್ನೊಬ್ಬರನ್ನು ಪ್ರೇರೇಪಿಸುವಂತಿರಬೇಕು, ಆದರೆ ಅವರನ್ನು ಹಾಳು ಮಾಡುವಂತಿರಬಾರದು, ಅವರನ್ನು ಅಧಂಪತನಕ್ಕೆ ತಳ್ಳುವಂತಿರಬಾರದು. ಅದಕ್ಕಾಗಿ ನಾವು ಆಡ್ತಕ್ಕಂಥ ಪ್ರತಿಯೊಂದು ಮಾತುಗಳು ಕೂಡ ಮತ್ತೊಬ್ಬರ ಜೀವನಕ್ಕೆ ಹಾದಿಯನ್ನು, ಅವರ ಒಂದು ಬದುಕಲ್ಲಿ ಯಾವುದೇ ಸಮಸ್ಯೆಗಳಿಗೆ ಸಾಂತ್ವನವನ್ನು ನೀಡುವ ರೀತಿಯಲ್ಲಿ ಇರಬೇಕು. ಅಂತಹ ಮಾತಿನ ವಿಶೇಷ ಭಾಷಣ ಕಲೆಯನ್ನು ಕಲಿಸಿಕೊಟ್ಟಂಥ ಸ್ಪಾರ್ಕ್ ಅಕಾಡೆಮಿಗೆ ಆತ್ಮೀಯವಾಗಿ ಹೃದಯಸ್ಪರ್ಶಿಯಾಗಿ ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ನನ್ನ ಹೆಸರು ಬಲಕುಂದಿ ಮಾಕಣ್ಣ ಅಂತೇಳಿ. ಧನ್ಯವಾದಗಳು.